ಸರ್, ನಾವು ಮೈಸೂರಿನ ಆಚೆ ಎಚ್ ಡಿ ಕೋಟೆ ರೋಡಿಂದ ಮಾರ್ಬಳ್ಳಿ ಉಂಡಿ ಅಂತ ನಮ್ಮೂರು, ಅಲ್ಲಿಂದ ಬಂದಿರೋದು. ಫೋನಲ್ಲಿ ಇದೆಲ್ಲ ನೋಡಿದ್ವಿ, ನೋಡಿದ್ಮೇಲೆ ಒಳ್ಳೇದಾಗುತ್ತೆ ಅನ್ನೋದಕ್ಕೋಸ್ಕರ ಬಂದಿದ್ವಿ. ನಮ್ಮ ಅಣ್ಣಗೆ ತುಂಬ ಕಾಲು ನೋವಾಗಿತ್ತು, ಅದರಿಂದ ಅವರು ಎರಡು ವಾರ ಬಂದಿದ್ದರು, ನಾವು ಎರಡು ವಾರ ಹೋಗಿದ್ವಿ, ಪರವಾಗಿಲ್ಲ ಅಂತ ಹೇಳಿದರು. ಅದಕ್ಕೆ ನಾವು ಸ್ವಲ್ಪ ಮನೆ ಕಟ್ಟೋ ಪ್ರಯತ್ನದಲ್ಲಿದ್ವಿ, ಅದಕ್ಕೋಸ್ಕರ ಮನೆ ಇಲ್ಲಿ ಹೋದರೆ ಒಳ್ಳೇದಾಗುತ್ತೆ ಅಂತ ಅವರು ಹೇಳಿದರು, ಅದಕ್ಕೋಸ್ಕರ ಬಂದ್ವಿ ಸರ್. ನಾವು
ಇಲ್ಲಿ ಬಂದು ಹೋದ್ಮೇಲೆ ಪ್ರಶ್ನೆಗಳನ್ನ ತಾಯಿ ಮುಂದೆ ಕೂತ್ಕೊಂಡ ನೀವೇ ಕೇಳಿದ್ರ, ಅವರೇ ಹೇಳಿದ್ರ?
ಅವರೇ ಹೇಳಿದ್ರು ಸರ್, ಅವರೇ ಹೇಳಿದ್ರು ನಿನಗೆಲ್ಲ ಹಿಂಗೆ ಥರ ಆಗೈತೆ ಅಂತೆಲ್ಲ ಹೇಳಿದ್ರು ಸರ್. ಅವ್ರು ಹೇಳಿದ ಒಟ್ಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿತ್ತು ನನಗೆ. ಪರವಾಗಿಲ್ಲ ಸರ್, ನೋಡಿ ಅದು ದೇವ್ರ ನೋಡಿ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಯಿತು, ಏನೋ ನನ್ಗೆ ಇಷ್ಟ ಆಯಿತು ಸರ್ ದೇವ್ರು ನೋಡಿ.
ಏನ್ ಸಮಸ್ಯೆಯಿಂದ ಬಂದಿದ್ದೀರಿ ನೀವು ಇಲ್ಲಿ?
ಸಮಸ್ಯೆ ಅಂದರೆ ನಮ್ಮ ಅಣ್ಣನ ಕಾಲು ನೋವಿತ್ತು, ಅದಕ್ಕೋಸ್ಕರ ಬಂದಿದ್ವಿ. ನಮ್ಮ ಅಣ್ಣವ್ರು ಕರ್ಕೊಂಡು ಬಂದಿದ್ರು. ನನಗೆ ನನ್ನ ಮನೆ ಕಟ್ಟೋ ಪ್ರಯತ್ನದಲ್ಲಿದ್ವಿ, ಅದಕ್ಕೋಸ್ಕರ ಬಂದಿದ್ವಿ ಸರ್ ನಾವು.
ಅನ್ಸ್ತು.
ತುಂಬ ಇಷ್ಟ ಆಯಿತು ಸರ್, ತುಂಬ ಖುಷಿ ಆಯಿತು ನೋಡಿ. ತುಂಬ ಖುಷಿಯಾಗಿದ್ದಕ್ಕೇ ಇಷ್ಟೊತ್ತವರೆಗೂ ವೆಯ್ಟ್ ಮಾಡೋ ಅಂತ ಇದಿತ್ತು ಸರ್, ಅದಕ್ಕೋಸ್ಕರ ವೆಯ್ಟ್ ಮಾಡಿದ್ವಿ. ಕೇಳ್ಕೊಂಡು ಹೋಗ್ಲೇಬೇಕು, ಇಷ್ಟೆಲ್ಲ ಇದು ನಡೀತೈತೆ ಅಂದರೆ ಕೇಳ್ಕೊಂಡು ಹೋಗ್ಲೇಬೇಕು ಅನ್ನೋದಕ್ಕೋಸ್ಕರ ಕೇಳ್ಕೊಂಡು ಹೋಗ್ತಾ ಇದ್ವಿ ಸರ್.
ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನದಲ್ಲಿ ವಿಶೇಷವಾದಂತಹ ಹೇಳಿಕೆ ಇರುತ್ತೆ. ಸ್ವತಃ ಅಮ್ಮನೇ ಬಂದ್ಬಿಟ್ಟು ಹೇಳಿಕೆ ಕೊಡೋದ್ರಿಂದ ತಾನ್ ಮನ್ಸಲ್ಲಿ ಏನಾದ್ರೂ ಕೋರಿಕೆ ಇಟ್ಕೊಂಡ್ಬಂದು ಇಲ್ಲಿ ಪ್ರಶ್ನೆ ಮಾಡೋಕ್ಕಿಂತ ಮುಂಚಿತವಾಗಿ ಆಕೆನೇ ಹೇಳೋದು ಸ್ವತಃ ಇಲ್ಲಿ ಹೇಳಿಕೆ ಪ್ರಸಿದ್ಧ. ಪ್ರತಿ ಅಮಾವಾಸ್ಯೆಗೆ ಪ್ರತ್ಯಂಗಿರಿ ಹೋಮ ಇರುತ್ತೆ, ಬೆಳಿಗ್ಗೆ ಎಂಟು ಗಂಟೆಗೆ ಇರುತ್ತೆ. ಮತ್ತೆ ಇದೇ ಸ್ಥಾನದಲ್ಲಿ ಬಂದ್ಬಿಟ್ಟು ಅಮ್ಮನಿಗೆ ಅಮಾವಾಸ್ಯೆ ದಿನದಲ್ಲಿ ಹಾಲಿನ ಅಭಿಷೇಕ ಇರುತ್ತೆ. ಅಮ್ಮನಿಗೆ ಅಭಿಷೇಕ ಅಲಂಕಾರದಲ್ಲಿ ಭಾಗಿಯಾಗಿ, ಪ್ರತ್ಯಂಗಿರಿ ಹೋಮದಲ್ಲಿ ಭಾಗಿಯಾಗಿ ಅವರ ಕಷ್ಟಗಳು ಏನಿದೆ ಅದನ್ನ ಸಂಪೂರ್ಣವಾಗಿ ತೀರ್ಸ್ಕೊಂಡು ಹೋಗ್ಲಿ ಅಂತ ಇಚ್ಛೆ ಪಡ್ತಿದ್ದೀನಿ. ಮಾಟ ಮಂತ್ರ, ವಾಮಾಚಾರದ್ದು, ಭೂತ ಪ್ರೇತ ಪಿಶಾಚಿಗಳ ಕಾಟ, ಮತ್ತೆ ಮಕ್ಕಳ ವಿಚಾರದಲ್ಲಿ ತುಂಬಾ ಹೆಣ್ಮಕ್ಳು ನೊಂದು ಬಂದಿದ್ದಾರೆ. ಅವ್ರಿಗೂ ಆ ಈ ಒಂದು ಮಕ್ಕಳ ವಿಚಾರದಲ್ಲಿ ಅಮ್ಮನ ಜಾಸ್ತಿ ಬೇಗನೆ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಹನ್ನೆರಡು ವರ್ಷ, ಹದಿಮೂರು ವರ್ಷ, ಸ್ವತಃ ಹದಿನೈದು ವರ್ಷಗಳಿಂದ ಆಗದೆ ಇರೋಂಥ ಜನಗಳಿಗೆ ಇಲ್ಲಿ ಮಕ್ಕಳ ಭಾಗ್ಯ ದೊರಕಿದೆ. ಹೆಚ್ಚಾಗಿ ಸಂತಾನ ಭಾಗ್ಯ, ವಿವಾಹ ಮತ್ತೆ ವಾಮಾಚಾರದ ಬಗ್ಗೆ ಹೆಚ್ಚಾಗಿ ಜಾ ಜಾಸ್ತಿ ಅಂದ್ರೆ ಜಾಸ್ತಿ ಇಲ್ಲಿ ವಾಮಾಚಾರದ್ದು ಬೇಗ ತೀರೋಗುತ್ತೆ. ಈ ಅಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ಕೆಲವೊಂದ್ ಜನ bhadrakali ಅಂತಾನೆ ಜಾಸ್ತಿ ಅಘೋರ, ಭಯಂಕರ, ಇಡಬಾರ್ದು, ಭಯ ಪಡುವಂಥದ್ದು ಹೆಚ್ಚಿರುತ್ತೆ. ಆದ್ರೆ bhadrakali ಅನ್ನೋದು ಸಾಷ್ಟಾಂಗ ಅಮ್ಮನವರು, ಅಂದ್ರೆ ಪಾರ್ವತಿ ಸ್ವರೂಪನೇ bhadrakali ಆಗಿರೋದ್ರಿಂದ ಆಕೆನ ಹೆಚ್ಚಾಗಿ ನಾವು ಪೂಜೆ ಭಕ್ತಿಯಿಂದ ಪೂಜೆಗಳು ಮಾಡಿ ಒಂದು ಧ್ಯಾನದಲ್ಲಿ ಮುಕ್ತರಾಗಿ, ಏಕೆಂದ್ರೆ ಈ ಜೀವನದಲ್ಲಿ ಇನ್ನೇನಿಲ್ಲ ನಮಗೆ, ನಾವು ಮಾಡಿರುವಂತ ಹಿಂದಿನ ಜನ್ಮದಲ್ಲಿ ಕರ್ಮ ಏನಿರುತ್ತೋ ಅದು ಯಾರನ್ನೂ ಬಿಡೋದಿಲ್ಲ, ಅದು ಕಾಡುತ್ತೆ. ಆ ಪೂರ್ವ ಜನ್ಮದ ಕರ್ಮಾಫಲನ ಏನ್ ಮಾಡ್ತೀವಿ, ಈ ಜನ್ಮದಲ್ಲಿ ಮುಕ್ತಿ ಹೊಂದ್ಲಿಕ್ಕೆ ನಾವು ಆದಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕನ್ನೋದು ನನ್ನ ಹೆಜ್ಜೆ. ಹಾಗಾಗಿ bhadrakali ಅಮ್ಮನ್ನ ಯಾರ್ಯಾರು ಉಗ್ರ ಇಡಬಾರ್ದು, ಪೂಜೆ ಮಾಡಿದ್ರೆ ಹಂಗೆ ಹಿಂಗೆ ಅಂತ ಕೆಲವೊಂದ್ ಜನ ನೆಗೆಟಿವ್ ಆಗಿ ಮಾತಾಡುವಂತ ಜನಗಳಿಗೆ ನಾ ಇಷ್ಟೇ ಹೇಳ್ತೀನಿ. ಈ ಸ್ಥಾನದಲ್ಲಿ ಅಮ್ಮನ್ನ ಉಳಿಸ್ಕೋಬೇಕು ಅಂದ್ರೆ ಮೊದಲನೇ ಆಕಾರದಲ್ಲಿ ಜನ ಬಂದ್ಬಿಟ್ಟು ಅವರು ಮನ್ಸಲ್ಲಿ ಇರೋ ಅಂತ ಬೇಡಿಕೆನ ಇಲ್ಲ ಕೆಲವೊಂದು ಅರಿಷಡ್ವರ್ಗಗಳನ್ನ ಬಿಟ್ಟು ಈ ಸ್ಥಾನದಲ್ಲಿ ಕೆಲವೊಂದು ಭಕ್ತಿಯಿಂದ ಬಂದ್ಬಿಟ್ಟು ಕೈ ಜೋಡಿಸಿ ಮುಗಿಯೋದ್ರಿಂದ, ಸಾಷ್ಟಾಂಗ ನಮಸ್ಕಾರ ಹಾಕೋದ್ರಿಂದ ಅಮ್ಮ ಬೇಗ ಒಲಿತಾಳೆ. ಮನ್ಸಲ್ಲಿ ಅದೊಂದು ಇದೊಂದು ಇಟ್ಕೊಂಡ್ಬಂದು ಅಂದ್ರೆ ಕೆಲವೊಬ್ಬರಿಗೆ ಏನಂದ್ರೆ ಎಲ್ಲಾ ದೇವಸ್ಥಾನಗಳಿಗೂ ಹೋದ್ರೆ ಒಳ್ಳೇದಾಗೋದಿಲ್ಲ. ನಾವು ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿದ್ದೀವಿ, ಇದೇ ದೇವಸ್ಥಾನಕ್ಕೆ ಬಂದಿದ್ದೀವಿ, ನಮ್ಗೆ ಅಷ್ಟೊಂದು ಆ ಅನುಕೂಲ ಆಗಿಲ್ಲ, ನಾವು ಬೇಡ್ಕೊಂಡಿದ್ದು ಆಗಿಲ್ಲ ಅಂದ್ಬಿಟ್ಟು ಎಲ್ಲಾರು ಕೆಲವೊಬ್ರು ತಿಳಿಸ್ಕೊಟ್ಟಿರ್ತಾರೆ. ಆ ಒಂದು ವಿಚಾರಕ್ಕೆ ನಾನು ಹೇಳೋದೇನಂದ್ರೆ ಅವ್ರ ಬೇಡಿಕೆಗೆ ತಕ್ಕಂತೆ ಇನ್ನೂ ಕೆಲವೊಂದು ಕಾಲಾವಕಾಶ ಬೇಕಾಗಿರುತ್ತೆ, ಟೈಮ್ ಬೇಕಾಗಿರುತ್ತೆ ಅನ್ನೋದು ಅಮ್ಮನ ಕಡೆಯಿಂದ ಒಂದ್ ವಾಕ್ಯ ಹೇಳ್ಬೋದು. ಇನ್ನು ಕೆಲವೊಬ್ರು ಏನು ಅವ್ರ ಮನ್ಸಲ್ಲಿ ಅವಹೇಳನ ಅಂದ್ಬಿಟ್ಟು ಹೇಳ್ಬಲ್ಲೆ ನಾನು. ಅಂದ್ರೆ ಸ್ವಂತ ಅವರು ಅಂದ್ರೆ ಸ್ವಂತಃ ಅವರು ಕೌಟುಂಬಿಕ ಕಲಹದಲ್ಲಿ ತುಂಬಿ ತುಳುಕಾಡಿ ಆ ಬೇಸರಗೊಂಡು ಇಲ್ಲಿ ಬಂದು ಏನೋ ಅಮ್ಮನ ಪರಿಹಾರ ಕೇಳಿದ್ರೆ ಅದು ಹೆಚ್ಚು ಕಡಿಮೆ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗುತ್ತೆ. ಅದು ಬಿಟ್ಟು ಬೇರೆ ವ್ಯಕ್ತಿಗಳ ಬಗ್ಗೆ ಕೀಡ್ ಸಂಕೋಚಿಸ್ಬೇಕು, ಬೇರೆ ವ್ಯಕ್ತಿಗಳಿಗೆ ನಾವು ಕೆಟ್ಟದ್ದು ಮಾಡ್ಬೇಕು ಅಂದ್ರೆ ಈ ಜಾಗ ಆಗೋದಿಲ್ಲ. ತನ್ನ ಬಗ್ಗೆ, ತನ್ನ ಸಂಸಾರದ ಬಗ್ಗೆ, ತನ್ನ ಒಂದು ಆ ಅಂದ್ರೆ ಹಿನ್ನೆಲೆಯಲ್ಲಿ ಏನ್ ಹೇಳ್ಬೇಕು ಅಂದ್ರೆ ತನ್ನ ಸ್ವಂತ ಸುಖ, ಜನ, ಫ್ಯಾಮ್ಲಿ, ತನ್ನ ಕೌಟುಂಬಿಕ ಏನಿರುತ್ತೋ ಅದ್ರ ಬಗ್ಗೆ ಕೇಳ್ಕೊಂಡು ಹೋಗ್ಲಿ. ಏನಾದ್ರೂ ಕಷ್ಟ ಇದ್ರೆ ಬೇಡ್ಕೊಂಡು ಹೋಗ್ಲಿ, ಖಂಡಿತವಾಗ್ಲೂ ಬೇಗ ನೆರವೇರುತ್ತೆ.
ಇವಾಗ ದಕ್ಷಿಣ ಕಾಳಿ ಕ್ಷೇತ್ರಕ್ಕೆ ಬರಬೇಕು ಅಂದ್ರೆ ತುಂಬಾ ಕುತೂಹಲದಿಂದ ಇರ್ತಾರೆ, ದೂರ ದೂರಗಳಿಂದ ಬರುವಂಥದ್ದು.
ಹೌದು ಹೌದು.
ಅಂಥವ್ರಿಗೆ ಬರೋಕ್ಕಾಗಲ್ಲ, ಏನೋ ಆರೋಗ್ಯ ಸಮಸ್ಯೆ ಇರ್ಬೋದು, ಇಲ್ಲ ಅಮ್ಮನೇ ಕರ್ಸ್ಕೊಂಡಿರ್ಬೋದು. ಅಂಥವ್ರಿಗೆ ನೀವು ಏನು ಹೇಳಕ್ ಬಯಸ್ತೀರಾ ಅಂದ್ರೆ ಮನೆಯಲ್ಲಿ ಏನಾದ್ರು ಪರಿಹಾರ ಮಾಡೋಕ್ಕಾಗುತ್ತಾ? ಈ ಅಮ್ಮನ ನೆನ್ಸ್ಕೊಂಡು ಮುಡುಪು ಕಟ್ಟೋದಾಗ್ಲಿ, ಇಲ್ಲಾಂದ್ರೆ ಇವಾಗ ಆ ಅಮ್ಮಂಗೆ ಬೇವಿನ ಸೊಪ್ಪು ಅಂದ್ರೆ ಇಷ್ಟ, ಆ ಥರ ಏನಾದ್ರು ಒಂದು ಪರಿಹಾರ ಏನಾದ್ರು ಹೇಳ್ತೀರಾ?
ಹ್ಮ್
ಅಂದ್ರೆ ದೂರ ದೂರ ಹ್ಮ್
ಪರಿಹಾರ ಇದೆ. ಯಾರಿಗೆ ಬರಕ್ ಆಗ್ತಿಲ್ವೋ, ಇದ್ರ ಹಿಂದೆ ಸುಮಾರು ನನಗೆ ಆ, ಜನ ಕಾಲ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ, ಈ ತರ ಒಂದು ವರ್ಷದಿಂದ ನಿಮ್ ದೇವಸ್ಥಾನಕ್ಕೆ ಅಮ್ಮನ್ ನೋಡ್ಲಿಕ್ಕೆ ಬರ್ಬೇಕು ಅಂತ ಎಷ್ಟೋ ಪ್ರಯತ್ನ ಪಡ್ತಿದ್ದೀವಿ, ನಮ್ಗೆ ಬರ್ಲಿಕ್ಕೆ ಆಗ್ತಿಲ್ಲ, ಏನಾದ್ರೂ ಪರಿಹಾರ ಇದೆಯಾ, ಏನಾದ್ರೂ ಸೂಚನೆ ಮಾಡ್ಕೊಡಿ ಅಂದವ್ರಿಗೆ ನಾನು ಫೋನಲ್ಲೇ ಏನ್ ಬೇಕೋ ಅವ್ರಿಗೆ ಪರಿಹಾರ ಮಾಡ್ಕೊಟ್ಟಿದ್ದೀನಿ.
ಹ್ಮ್
ತದನಂತರ ಅಮ್ಮನ ಕಾಣಿಕೆಯಾಗಿ ಒಂದು ರೂಪಾಯಿ ಮತ್ತೆ ಅರಿಶಿಣ ಕುಂಕುಮ ಮಾತ್ರ ಅರಿಶಿಣ ಬಟ್ಟೆಯಲ್ಲಿ, ಇಲ್ಲಾಂದ್ರೆ ಕೆಂಪು ವಸ್ತ್ರ, ಇವೆರಡರಲ್ಲಿ ಒಂದು ಮಾತ್ರ ಆಯ್ಕೆ ಮಾಡ್ಬಿಟ್ಟು ಅಮ್ಮನ್ಗೆ ಮುಡುಪು ಕಟ್ಟೋದ್ರಿಂದ ಆದಷ್ಟು ಬೇಗನೆ ಈ ಸ್ಥಾನಕ್ಕೆ ದಾರಿ ಆಗುತ್ತೆ.
ಆ, ಶಕ್ತಿಯವರೇ, ವಾಗ್ದಾನ ಟೈಮ್ ಯಾ ಎಷ್ಟೊತ್ತರಿಂದ ಎಷ್ಟೊತ್ತಿಗೆ ಇರುತ್ತೆ ಭಕ್ತಾದಿಗಳಿಗೆ?
ಇಲ್ಲಿ ಹೇಳಿಕೆ ಸಮಯ ಬಂದ್ಬಿಟ್ಟು ಹನ್ನೆರಡು ಗಂಟೆಯಿಂದ ನಾಲ್ಕು ಐದು ಗಂಟೆ ತನಕ ಆ, ಸೀಮಿತವಾಗಿರುತ್ತೆ.
ಬೇಕಷ್ಟೇ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಯಾರು ಹೇಳ್ಬೇಕಾದ್ರೆ ಏನ್ ಬಯಸ್ತೀರಮ್ಮ? ಇವಾಗ ಬಂದ್ ಬರ್ತಾ ಇರ್ತಾರೆ, ತುಂಬಾ ನಂಬಿಕೆ ಇಟ್ಕೊಂಡು ಬರ್ತಾ ಇರ್ತಾರೆ.
ಹ್ಮ್.
ಆ ಈ ಈ ವಿಡಿಯೋ ಮುಖಾಂತರ ನೀವೇನಾದ್ರು ಹೇಳಕ್ ಬಯಸ್ತೀರಾ?
ಎಲ್ಲಾ ಜನನು ಹೀಗೆ ಭಕ್ತಿಯಿಂದ ಬರ್ಲಿ, ಅಮ್ಮನ್ನ ನಂಬಿ ನಡೆದಾಡ್ಲಿ. ಆ ಜನರಿಂದ ಇನ್ನೂ ಹತ್ತು ಜನಕ್ಕೆ ಆ ತಿಳುವಳಿಕೆ ಮೂಡುತ್ತೆ. ಯಾಕೆಂದ್ರೆ ಅವ್ರು ಬಂದಿರೋದ್ರಿಂದ ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಇನ್ನೂ ಒಂದು ಮೂರ್ ಜನ ಹತ್ತು ಜನಕ್ಕೆ ಸ್ಫೂರ್ತಿ ಆಗುತ್ತೆ ಈ ಜಾ ಈ ಜಾಗ ಬಂದ್ಬಿಟ್ಟು.
ತುಂಬಾ ಜನ ಇವಾಗ ಆರೋಗ್ಯ ಸಮಸ್ಯೆ ತುಂಬಾ ಬರ್ತಾ ಇದ್ದಾರೆ.
ಹ್ಮ್
ನಾನು ಮಾಮೂಲಿ ಯಾರೋ ಮಾತಾಡ್ಸ್ಬೇಕಾದ್ರೆ ನಂಗೆ ನಡೆಯಕ್ ಆಗ್ತಾ ಇಲ್ಲ, ಆಟೋಲ್ ಬಂದ್ರೆ ಇವಾಗ ಆರಾಮ ನಡ್ಕೊಂಡಿದೀನಿ ಅಂತ ಒಬ್ರು ಹೇಳ್ತಾರೆ. ಆಮೇಲೆ ನೀವ್ ಹೇಳಿದ್ರಿ ಮಕ್ಳು ಬಗ್ಗೆ ಜಾಸ್ತಿ ಇಲ್ಲಿ ಇದಾಗುತ್ತೆ ಅಂತ. ಆವಾಗ್ಲಿಂದ ನಾವು ನೋಡ್ತಾ ಇದೀವಿ, ಒಂದ್ ನಾಲ್ಕೈದು ಜನ ಚಿಕ್ಕ ಚಿಕ್ಕ ಮಕ್ಳು ಕೂಡ ಬಂದಿದ್ದಾರೆ. ಅಂದ್ರೆ ಈ ದಕ್ಷಿಣ ಕಾಳಿ ಅಮ್ಮನ ಪವರ್ ಜಾಸ್ತಿ ಇದೆ ಇಲ್ಲಿ.
ಹೌದು.
ಅದಕ್ಕೆ ಅಂತ ಭಕ್ತಾದಿಗಳಿಗೆ ಏನಾದ್ರು ಒಂದೆರಡು ಮಾತು, ಅಂದ್ರೆ ಅವ್ರಿಗೆ ಆ, ಇಲ್ಲಿ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ನಡ್ಕೊಂಡು ಬರೋದೇ ಇಲ್ಲ, ಅಂದ್ರೆ ಅವ್ರು ಎತ್ಕೊಂಡ್ ಬಂದಿರ್ತಾರೆ.
ಹ್ಮ್
ಇವಾಗ ಒಳ್ಳೇದಾಗಿ ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೊಳೋ ಥರ ಆಗಿರ್ತಾರೆ. ಅಂಥವ್ರಿಗೆ ಅಂದ್ರೆ ಈ ಪ ಈ ಅಮ್ಮನ ಪವಾಡದ ಬಗ್ಗೆ, ಅದು ಆ ಎಮ್ ಆ ಅಮ್ಮ ಪವಾಡನೇ ಅದು, ಅಂಥವ್ರಿಗೆ ಏನಾದ್ರು ಹೇಳ್ಬೇಕು.
ಹೌದು, ನಿಜನೇ.
ಹ್ಮ್
ಆ ಈಕೆ ಪವಾಡದ ಬಗ್ಗೆ ಹೇಳ್ಬೇಕಂದ್ರೆ ಆ ಅಂದ್ರೆ ಏನು ಹೇಳ್ಬೇಕು ಅನ್ನೋದು ನಮ್ಗೆ ಮಾತಷ್ಟು ಬರೋದಿಲ್ಲ. ಯಾಕೆಂದ್ರೆ ಅಷ್ಟೊಂದು ಪವಾಡ ನಡ್ಸ್ಕೊಟ್ಟಿದ್ದಾಳೆ. ಈ ದೇವಸ್ಥಾನದ ವಿಳಾಸ ಬಂದ್ಬಿಟ್ಟು ಅಂಚರಹಳ್ಳಿ, ಮಂಡೂರು ಪೋಸ್ಟು, ಬಿದರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ, ಬ್ಯಾಂಗ್ಳೂರ್ ಫಾರ್ಟಿ ನೈನ್.
ಹ್ಮ್
ಗೌರಿಬಿದನೂರು ತಾಲೂಕು, ತೊಂಡೆಬಾವಿ ಹೋಬಳಿ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲಾ, ಆ, ಬೇವನಹಳ್ಳಿ ಗ್ರಾಮ, ಬೇವನಹಳ್ಳಿ ಗ್ರಾಮ ಅಂತ ಸರ್.
ಸರ್, ಯಾವಾಗಿಂದ ಇಲ್ಲಿ ಬರ್ತಾ ಇದ್ದೀರಾ?
ಅವು ಆಯಿತು ಸರ್, ಐದು ವಾರ ಆಯ್ತು ಬಂದು.
ಐದು ವಾರದಿಂದ.
ಹಾಂ,
ಹಾಂ.
ನಿಮ್ಮ ಮೊದಲನೇ ವಾರ ಬರೋಕ್ಕೂ ಈ ಐದನೇ ವಾರ ಬರೋಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್ ನಿಮ್ಗೆ?
ಡಿಫ್ರೆನ್ಸ್ ಅಂದರೆ ನಾನು ಸುಮಾರು ಮೂರು ನಾಲ್ಕು ವರ್ಷ ಮುಂಚೆನೂ ಬರ್ಬೇಕು ಬರ್ಬೇಕು ಈ ಸನ್ನಿಧಿ ಅಮ್ಮನ ದರ್ಶನ ಪಡಿಬೇಕು ಪಡಿಬೇಕಂತ ಇದೇ ಆಗ್ತಾ ಇರಲಿಲ್ಲ.
ಹ್ಮ್
ಲಾಸ್ಟು ಐದು ತಿಂಗಳು ಮುಂಚೆ, ಐದು ತಿಂಗಳು ಇಲ್ಲ, ಅದ್ರೊಳಗಡೆ ಅಮ್ಮನೇ ಒಂದು ಶಕ್ತಿ ಕರ್ಸ್ಕೊಂಡ್ಲು.
ಹ್ಮ್
ಆ ಬರುವಾಗ ಒಂದು ಆ ಟೈಮ್ ನನಗೆ ಒಂದು ಆಶ್ಚರ್ಯ ಇದು.
ಏನ್ ಸಮಸ್ಯೆ ಇಟ್ಕೊಂಡ್ ಬಂದ್ರಿ? ಇವಾಗ ಐದು ವಾರ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಏನ್ ಪರಿಹಾರ ಆಗಿದೆ?
ಸಮಸ್ಯೆ ಅಂದರೆ ನನಗೆ ಜಮೀನ್ದು ಸ್ವಲ್ಪ ಓಡಾಡ್ತಾ ಇದು ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ಓಡಾಡ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಹ್ಮ್
ಅವಕಾಶ ಅಮ್ಮ ಎಲ್ಲ ಕೂಡಿಸಿ ದಾರಿ ಕೊಟ್ಬಿಟ್ಟು ಇದು ಮಾಡ್ಕೊಂಡು ಹೋಗ್ತಾವ್ರೆ.
ಇವಾಗ ಐದು ವಾರ ಆಗಿದೆಯಲ್ಲ ಸರ್, ಏನೋ ಬದಲಾವಣೆ ಅನಿಸ್ತಾ ಇದೆಯಾ?
ಬದಲಾವಣೆ ಆಗ್ತೈತೆ, ಬಟ್ ನನಗೆ ಶಕ್ತಿ ಅಂತ, ಬಟ್ ನನ್ ಸಪೋರ್ಟ್ ಅಂತ ಯಾರೂ ಇಲ್ಲ.
ಹ್ಮ್
ಅಮ್ಮನ್ ನಂಬ್ಕೊಂಡು ನಾನು ಕರ್ಸ್ಕೊಂಡಿದ್ದಾರೆ. ಇಷ್ಟು ವರ್ಷದ ಮೇಲೆ ಲಾ ಸುಮಾರು ಐದು ವರ್ಷ ಮುಂಚೆನೆ ಕರ್ಸ್ಕೋಬೇಕಾಯ್ತು. ಬರ್ಬೇಕು ಬರ್ಬೇಕಂದ್ರೆ ನನ್ನ ಕೈಲಿ ಆಗ್ತಾ ಇಲ್ಲ.
ಏನ್ ಅನ್ಸ್ತು ಸರ್ ಇವಾಗ ಮೈ ಮೇಲೆ ಬಂದಿದ್ದು, ದೇವ್ರು ಬಂದಿದ್ದು ನೋಡಿ, ಆಮೇಲೆ ಅಮ್ಮನ ಪವಾಡಗಳು ಅವು ಏನ್ ಅನ್ಸುತ್ತೆ ನಿಮ್ಗೆ?
ಇದೆ ಇದೆ ಪವಾಡ ಅಂತ ಇದೆ. ನನಗೆ ಆ ಟೈಮಲ್ಲಿ ಅಷ್ಟು ವರ್ಷಗಳಲ್ಲಿ ನನಗೆ ಲಾಕ್ಡೌನ್ ಟೈಮ್, ಒಂದು ದೊಡ್ಡ ಲಾಕ್ಡೌನ್ ಟೈಮಲ್ಲಿ ಆಗಲಿ, ಇನ್ನೊಂದು ಇರೋದು ಹೇಳ್ಬೇಕಂದ್ರೆ ಸುಳ್ಳು ಹೇಳ್ಬಾರ್ದು. ಆ ದೇವ್ರ ಬಗ್ಗೆ ಸತ್ಯ ಅಂತೂ ಇದು ಯಾವತ್ತು ದೇವಶಕ್ತಿ ಇದ್ದೇ ಇದೆ. ದುಶ್ಶಕ್ತಿ ಇದ್ಮೇಲೆ ದೇವಶಕ್ತಿ ಇದ್ದೇ ಇದೆ. ಅದು ಪಾಲನೆ ಮಾಡ್ಬೇಕಾಗುತ್ತೆ. ನಾವು ಬರ್ಬೇಕಂದ್ರೂ ಒಂದು ನನಗೆ ಆ ಟೈಮಲ್ಲಿ ಟೂ ವೀಲರಲ್ಲಿ ಬರ್ತಾ ಇದ್ರು. ನಾವು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತೀನಿ, ಡ್ಯೂಟಿ ಕೆಲಸ ಮಾಡ್ಕೊಂಡು, ಡ್ರೈವಿಂಗ್ ಕೆಲಸ. ಅಮ್ಮ ಎಲ್ಲ ಊರಲ್ಲಿ ಇರ್ತಾರೆ, ದೇವನಹಳ್ಳಿ ಗ್ರಾಮದಲ್ಲಿ ಇದು. ಆ ಬರುವಾಗನೂ ಒಂದು ಆಶೀರ್ವಾದ ಮೇಲೆಯಿಂದ ರೈನು, ನನಗೆ ಆಶ್ಚರ್ಯ. ಆಮೇಲೆ ಆಟೋಮೆಟಿಕ್ ಆಗಿ ಅಮ್ಮನ್ ಆ ಟೈಮಲ್ಲೂ ಸುಮಾರು ಬರೋಕ್ಕಾಗಿಲ್ಲ, ತಿರ್ಗಾ ಏನೋ ರೈನ್ ಬರ್ತಾಯಿತ್ತು. ಆಮೇಲೆ ಬೇಡ್ಕೊಂಡ್ಮೇಲೆ ಆಟೋಮೆಟಿಕ್ ಆಗಿ ಹಂಗೂ ನಿಂತು ಹೋಯ್ತು. ಆಮೇಲೆ ಆಟೋಮೆಟಿಕ್ ಆಗಿ ಬಿಸಿಲು ಬಂತು. ನನ್ಗೊಂದು ಮೆರಾಕಲ್ ಆಯ್ತು.
ಹ್ಮ್ ಹ್ಮ್
ಒಂದು ಅಷ್ಟು ವರ್ಷದಲ್ಲಿ ನಾನು ತಿರ್ಗ ಪಡಿ ನೋಡ್ಬೇಕಂತ ಒಂದು ನನ್ಗೆ ಒಂಥರ ಚೇಂಜಿಂಗ್ ಆಗಾಯ್ತು. ಅಲ್ಲಿಂದ ನಂದು ಚೇಂಜ್ ಆಫ್ ಆಯ್ತು. ಬಟ್ ಸಪೋರ್ಟ್ ಅನ್ನೋದು ದೇವಶಕ್ತಿ ನನಗೆ ಬಿಟ್ಟು ಬೇರೆ ಯಾವುದು ಇಲ್ಲ. ಒಂದೊಂದೇ ಒಂದು ದಾರಿಗೆ ಕರ್ಕೊಂಡು ಹೋಗ್ತಾ ಇದೆ. ಇನ್ನು ಮುಂದಿಂದು ಇದರಲ್ಲಿ ಇದ್ದೀನಿ.
ಇಲ್ಲಿಗೆ ಬರೋ ಜನರಿಗೆ ನೀವೇನ್ ಹೇಳ್ತೀರಾ?
ಇಲ್ಲಿ ಜನರಿಗೆ ತುಂಬಾ ಶಕ್ತಿಯುತ ತಾಯಿ. ಆ ಸ ತಾಯಿಗೆ ಎಲ್ಲರಿಗೂ ಆಶೀರ್ವಾದ ಪಡಿಬೇಕಂತ ನಾನು ಕೋರ್ಕೊಂತೀನಿ. ಎಲ್ಲರಿಗೂ ಆಶೀರ್ವಾದ ಬೇಕು. ತುಂಬಾ ಶಕ್ತಿವಂತೆ ಅಮ್ಮ, ಶಕ್ತಿಪೀಠೆ ಓಂ ಶಕ್ತಿ ಕಾಳಿಕಮ್ಮ. ಎಲ್ಲರಿಗೂ ಆಶೀರ್ವಾದ ಬೇಕಾ ಅಮ್ಮಂದು ಇದು
ಹ್ಮ್.
ಸರಿ.
ತುಂಬಾ ಇದಿದೆ ಪವಾಡ.